ಮುಧೋಳದಲ್ಲಿ ರೈತರ ಆಕ್ರೋಶ, ಟ್ರ್ಯಾಕ್ಟರ್‌ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಕ್ಕರೆ ಕಾರ್ಖಾನೆಗಳು ತೋಟಗಾರರಿಂದ ಖರೀದಿಸಿದ ಬೆಲೆಯನ್ನ ಕಡಿಮೆ ನಿಗದಿಪಡಿಸಿರುವುದರಿಂದ ರೈತರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ರೈತರು ಪ್ರತಿ ಟನ್ಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಲೆ ನೀಡುವಂತೆ ಆಗ್ರಹಿಸಿದ್ರು. ಆದರೆ ಕಾರ್ಖಾನೆಗಳು ಕೇವಲ ಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಮಾತ್ರ ನೀಡಲು ಸಮ್ಮತಿಸಿದ್ದರಿಂದ ರೈತರು ಬೇಸರಗೊಂಡರು. ಆಗ್ರಹಕ್ಕೆ ಸ್ಪಂದನೆ ಸಿಗದ ಹಿನ್ನೆಲೆಯಲ್ಲಿ ರೈತರು ತಮ್ಮ ಟ್ರ್ಯಾಕ್ಟರ್ಗಳನ್ನು ರಸ್ತೆಯ ಬದಿಯಲ್ಲಿ ನಿಲ್ಲಿಸಿ ಸಕ್ಕರೆ ಕಬ್ಬು ತುಂಬಿದ್ದ ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಿ ಪ್ರತಿಭಟಿಸಿದರು. ಈ ವೇಳೆ ಸ್ಥಳಕ್ಕೆ ಪೊಲೀಸರು ಧಾವಿಸಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದರು. ಪ್ರತಿಭಟನೆ ವೇಳೆ ಯಾರಿಗೂ ಯಾವುದೇ ಅಪಾಯ ಸಂಭವಿಸಿಲ್ಲ. ರೈತರು ತಮ್ಮ ಹಕ್ಕಿಗಾಗಿ ಹೋರಾಟ ಮುಂದುವರಿಸುವುದಾಗಿ ತಿಳಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದವರ ಅಭಿಪ್ರಾಯ: ನಮ್ಮ ಬೆಲೆಗೆ ನ್ಯಾಯ ದೊರಕದಿದ್ದರೆ ನಾವು ಶಾಂತವಾಗಿರುವುದಿಲ್ಲ. ಕಾರ್ಖಾನೆಗಳು ಸರಿಯಾದ ದರ ನೀಡಬೇಕು ಎಂದು ರೈತರು ಹೇಳಿದರು. ಮುಧೋಳದ ರಸ್ತೆಯ ಬದಿಯಲ್ಲಿ ಸಕ್ಕರೆ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಬೆಂಕಿಯ ಹೊತ್ತಿಗೆ ಸಿಕ್ಕಿರುವ ದೃಶ್ಯಗಳು ಕಾಣಿಸಿಕೊಂಡಿವೆ.
ಎಲ್ಲಿದೆ ಗೊತ್ತಿಲ್ಲ ಗೊತ್ತಿಲ್ಲ.
ಡಬ್ಬು ತೊಂದಿತ್ ಬರೋ ಸರಿ.
ಡಬ್ ಅಂದೈತಿ ಈಗ ಅಂದೈತಿ ಡಬ್ ಟಾಕಿ ಹೊಡೆದೈತಿ.
ಏ ಪರ್ಸ್ಯಾಗ ಪಡಪಡಿ ತರಬೇಡ ಒಳಗ.
ಟೈರ್ ಏರ ಡಬ್ ಅಂದ್ರ.
ಇಲ್ಲಿ ಒಳಗೆ ಬರ್ರಿ, ಟ್ಯಾಪಿ ಟ್ಯಾಪಿಗಳು ಇಲ್ಲಿ ಬರ್ರಿ ಟ್ಯಾಪಿಗಳು. ಒಟ್ಟ ತುಂಬೈತಿ ಮಂದಿ ಪಡಪಡಿ ಎಲ್ಲ ತುಂಬಿರಿ ಮಂದಿ ಸಿಕ್ಕಿರಿ. ಹಾ ಬಾ ಬಾ.